ಭಾರತ ಹುಣ್ಣಿಮೆ ಸ್ಪೆಷಲ್. ಹ್ಞೂ, ಏನು ಮಾಡೋದು? ಒಳಗಿನ ದೇವ್ರ ಹೊರಗೆ, ಒಳಗಿನ ದೇವ್ರ ಹೊರಗೆ ಅನ್ಬೇಕಾದನ್ರಿ. ಹೊರಗ, ಒಳಗಿನ ದೇವ್ರ ಒಳಗಿನ. ಹಾಂ, ಹೊರಗಿನ ದೇವ್ರ ಅನ್ನ. ದೇವ್ರ ಹೊರಗಿನ ದೇವ್ರ ಒಳಗ, ಹೊರಗಿನ ದೇವ್ರ ಒಳಗ, ಹೊರಗಿನ ದೇವ್ರ ಒಳಗ, ಒಳಗ ಜೋರಾಗ ಅನ್ನ. ಹೊರಗಿನ ದೇವ್ರ ಒಳಗ, ಹೊರಗಿನ ದೇವ್ರ ಒಳಗ, ಹೊರಗಿನ ದೇವ್ರ ಒಳಗ. ಟಮ್ ಬೇಡ್ಕೋ, ನಮಸ್ಕಾರ ಮಾಡ. Hi, good evening. ಏನು ಮಾಡತ್ತೀರಿ ಎಲ್ಲರೂ? ಗುಡ್ ಈವ್ನಿಂಗ್ ಅಂದ್ರೆ ಆಲ್ರೆಡಿ ಒಂಬತ್ತು ಗಂಟೆ ಆಗೈತಿ. ನಾವು ಏನು ಊಟ ಮಾಡಬೇಕು. ಈಗ ಪ್ಯಾಟ್ಯಾಗ ಹೋಗಿ ಎಲ್ಲ ಸಂತೆ ತೊಗೊಂಬಂದ್ವಿ. ಸೊ ನಾಳೆ ಗುರುವಾರ ಐತಿ, ರಾಯರ ವಾರ, ಶುಭ ಗುರುವಾರ, ದಾನಮ್ಮನ ವಾರ. ಸೊ ಹಾಗಾಗಿ ಇವತ್ತೆಲ್ಲ ಶಾಪಿಂಗ್ ಆಯ್ತು, ಸಂತೆ ಮಾಡಿದ್ವಿ ಒಂದು ತಿಂಗಳದು. ಮತ್ತು ಮತ್ತೇನು ವಿಶೇಷ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಎಲ್ಲ ಅಲ್ಲಿ ಚೀಲ ಐತಿ ನೋಡಿ ಸಂತೆ ತಂದಿದ್ದು. ಮತ್ತೇನಿಲ್ಲ. ಓಕೆ, ನಾಳೆ ಸಿಗುವ.
ನೀವೇನು ಕಟ್ರಿ? ನನ್ನ ಮೊಮ್ಮಗಳಿಗೆ ಕೊಟ್ಟು ಎಲ್ಲ ಕೊಟ್ಟು ಹೋಗ್ರಿ.
ಕೊಡ್ಲೇ ನೀರು?
ಅದ ಏನು ಕಟ್ರಿ?
ಏನಾರ ಒಂದಿಟ್ಟು ಗಂಟೆ ಟಾಂಗ್ ಕೊಡ್ತೀನಿ ಆಕಿ ತೆಗ್ದ.
ನೀರು ಕೊಡೋದು ಮಾತಾಡ್ತಾನ.
ನೀರು ಕುಡಿದು ಹೋದ.
ಏನು ಕಟ್ರಿ?
ಕೈ ಹೆಂಗೆ ಅಡಗತ್ತಪ್ಪ.
ಏ ಅತ್ತೆ,
ಮಾವೆಲ್ಲ ನನ್ನ ಮೊಮ್ಮಗ ಅವನು ಇಲ್ಲ.
ಹ್ಞೂ, ಇಲ್ಲೇ ಅದಾರ.
ಭಾಳ ಚಲೋ ಆತು ಹೋಗು. ಮೊನ್ನೆ ಕೇಳಿನ ಶೇಖರ್ ಇಲ್ಲ, ಭಾಳ ಚಲೋ ಆತು. ನೀವು ಓದ್ತಾತ ಅವ್ರು ಓದ್ತಾತ ಆಕತಿ ಇರೋದು ಇಲ್ಲೇ ಇಲ್ಲ.
ಎಲ್ಲ ನೆನಪುಟ್ಟ ಆಯಿ, ಎಲ್ಲ ನೆನಪೈತಿ ನೋಡ ಆಯಿ.
ನೋಡ
ಏನ ಇಲ್ಲ.
ಹಂಗೆ ಬಡ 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 ಬೆನ್ನ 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 ನಾಲ್ಕು ಗಂಡ ಹರಿ
ಡೋ.
ಬೆಟ್ಟ ಬೆಟ್ಟ ಅದೇನೂ ಇಲ್ಲ. ದೊಡ್ಡ ಸ್ಥಾನ ತೋರಿಸ್ತಾನ.
ಎಲ್ಲ ನಿಮ್ದ ಪುಣ್ಯ ಆತಿಲ್ಲ.
ಹಾಂ, ಅದು
ಏನೊಂದು ವಿಡಿಯೋ ಡಿಚ್ಚಕ ಡಿಚ್ಚಕ ನೋಡ. ಬೋರ್ಗಿ ಬೋರ್ಗಿ ಬೋ ಬೋ ಬೋರ್ಗಿ.
ಹಾಯ್, ನಾನು ನಮ್ಮ ಬಾರು ಎಲ್ಲಿ ಹೊಂಟೀವಿ? ಮದ್ವೆ ಮಾಡಕ್ಕೆ ಹೊಂಟೀವಿ. ಬಾರಿಯನ್ ಮದ್ವೆ ಮಾಡಕ್ಕೆ ಹೊಂಟೀವಿ. ಮರಿಯ ನಿನ್ನ ಮದ್ವೆ ಯಾರ ಮದ್ವೆ ರೀ? ಮರಿಯ ಯಾರು ಇಲ್ಲಿ ನಮ್ದು ಮದುವೆ ಐತಿ, ನಮ್ಮ ಸ ಕಸಿನ್ ಬ್ರದರ್ದ, ಅಲ್ಲಿ ಹೊಂಟೀವಿ ರೀ. ನನ್ನ ಹಳೆಯ ನೋಡ್ರಿ, ಇದು ನನ್ನ ಮುದ್ದು ಬಂಗಾರ, ಇದು ಇದು ಗಿನಿ ರಾಮ, ಇದು ಸಣ್ಣಪ್ಪ ಇದು. ಹಂಬ ಬತ್ತು ಹಂಬ ಬತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಅಲ್ಲಿ ಹೇಳ, ನಾ ಹೇಳ್ತ ನಿನಗೆ ಅಂಕಲ್. ಹಾಯ್ ಹೇಳಿ. ಆ ಯುಕ್ತ ನೋಡಿ ಎಷ್ಟ್ ಚಂದ ಎಲ್ಲ ಲಾಗ್ ಮಾಡ್ತಾ ಹೇಳಿ. Hi, welcome back to my ಅತ್ತಿ ಚಾನಲ್. ಓ ಮೊಳಕಾಲ್ ಚೂಸ್ತಾರ ಬಾ ಬುಚ್ಚ. Hi, welcome back to my YouTube channel ಅಣ್ಣ. ಎಲ್ಲಿ ಹತ್ತಾರ ನೋಡಿ ಮಂದಿ ಮಂಗ್ಯ ಮಂಗ್ಯನ್ ಜೋಡಿ ವಿಡಿಯೋ ಮಾಡ್ಯಾರ ನೋಡಲ್ಲಿ. Hi, welcome back to my YouTube channel. ಊಟ ಅದ್ರ ಎಲ್ಲಾರ್ದು ಮೊಳಕಾಲ್ ಚೂಸ್ತಾರ ಬಾ ನೋಡಿ. ಈಗ
ಅಂದ್ರೆ ನಿಮ್ದು
ಏನು ಮಾಡೋಣ ಅದೇ ರೀಲ್ಸ್ ಮಾಡೋಣ.
ಹಾಂ ರೀ.
ನೀ ನನಗೆ ಹೇಳಾಕತ್ತಿಲ್ಲ ಅತ್ತಿ ಮಣ್ಣ ಅತ್ತಿ, ಏನು ಮಾಡೋದು ಈಗ?
ಎಸ್.
ರೀಲ್ಸ್ ಮಾಡೋದ ಮತ್ತು ಊಟ?
ಇಲ್ಲ ರೀ.
ಊಟನೇ.
ಈಗ ಊಟ ಮಾಡಿ ರೀಲ್ಸ್ ಮಾಡೋಣ, ಈಗ ರೀಲ್ಸ್ ಮಾಡಿ ಊಟ ಮಾಡೋಣ,
ಎಸ್ ಮಾಡಿ ಊಟ ಮಾಡೋಣ.
ಆಮೇಲೆ ಊಟ ಮಾಡೋಣ. ಮತ್ತೀಗ ಲಾಂಚ ಬೈತಾನೆ
ಏ.
ನಾವು ಬರ ಮತ್ತು ಕುಸ್ತಿ ಹಿಡಿನ ಅಂತ ಹೇಳ್ತಿಲ್ಲ ನನ್ನ ಜೋಡಿ.
ಏ, ಕುಚ್ಚಿ ಬಿಡ ಆಮೇಲೆ.
ಬುಧವಾರ ಅನ್ರಿ?
ರೀಲ್ಸ್ ಫಸ್ಟನ ರೀಲ್ಸ್ ಮಾಡಿ ಆಮೇಲೆ ಕುಸ್ತಿ ಹಿಡಿನ.
ಬುಧವಾರ ರೀ.
ಹ್ಞೂ, ಮತ್ತು ನೀ ನಾನು ಎತ್ತಿ ಹೋಗಿದೆ ಅಂದ್ರೆ
ಯಾಕೆ?
ಹಾಂ, ಆಯ್ತು ಆಯ್ತು.
ನೀ ದೊಡ್ಡಕ್ಕಿದಿಲ್ಲ.
ನೀವು ಹೋಗ್ಯಾಲ ನಾನು ಎತ್ತಿ ಹೋಗ್ಯಾಲ.
ಹ್ಮ್.
ಮತ್ತು ಹಂಗಂದ್ರೆ ಕುಸ್ತಿ ಹಿಡಿದು ಇಲ್ಲ ನಾನು ಎತ್ತಿ ಹೋಗೋದಂದ್ರೆ ಏನು ಮಾಡಲಿಪ್ಪ ನಾ?
ಅದ ಗರ್ಗರಿ ಮೇಲೆ ಅಷ್ಟು ಹೋಗುದಿಲ್ಲ ಬರ್ಸರ್ಲೆ.
ನಾ ಎತ್ತೋಗ್ಯಂಗಿಲ್ಲ.
ಹೋಗಂಗಿಲ್ಲ.
ಹಾಂ, ಓನ್ಯಾಗ ಬರ್ತದೆ.
ನಿನಗೆ ಯಾರು ಇಷ್ಟ? ನಾ ಇಷ್ಟ? ಇನ್ ಇಟ್ಟೆಲ್ಲಾರು ಅದಾರಲ್ಲ ಮನ್ಯಾಗ, ಎಲ್ಲಾರ ಯಾರು ಇಷ್ಟ ಇಲ್ಲ?
ಮ್ಯಾಲಿನ ಬೇಕಾರೆ ಕೆಳಗಿನ ಬೇಕ್ರಿ?
ನಾನೇ ಇಷ್ಟನ. ಒಂದು ಕಿಸಿ ಕೊಡು.
ಮ್ಯಾಲ ಬೇಕಾರೆ ಕೆಳಗೆ ಖಾಲಿ ಐತ್ರಲ್ಲ.
thank you ಮಗನೇ.
ಮ್ಯಾಲು ಖಾಲಿ ಐತಿ, ಕೆಳಗೂ ಖಾಲಿ ಐತಿ.
ಇದು ಮಾಡೋಣ.
ಈಗ ಬೈ ವಿಡಿಯೋ ಹೇಳ್ರಿ, ನೆನಪಿಗೋಸ್ಕರ ನೆನಪಿಗೆ.
ಚಪಾತಿ ಪದ್ರ ಬಾಳ ನನ್ ಗಂಡನ್ ಉಪ್ಪಿಟ್ಟು ಉದ್ರ ಬಾಳ.
ಉಪ್ಪಿಟ್ಟು ಉಪ್ಪಿಟ್ಟು ಗಪ್ ಗಪ್, ಅವ್ರ ವಾಯ್ಸ್ ಬರ್ಲಿ.
ಚಪಾತಿ ಪದ್ರ.
ಹಾ, ಹಾಡಾರ ಹಾಡ್ರಿ.
ಹೇಳ್ತೀನಿ ನಾನು. ಚಪಾತಿ ಚ ಪದ್ರ ಬಾಳ, ಚಪಾತಿ ಪದ್ರ ಬಾಳ, ನನ್ ಗಂಡನ ಹೆಸರು ಬೇಡ. ಯಾರ?
<laughs>
ಅಮಾಸಿ ಕತ್ಲಾಗ ಬೀಜ ನೆನೆ ಇಟ್ಲಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ನೋಡಿದ್ರಲ್ಲ ಇಷ್ಟೊತ್ತು ಏನು ಅಂತ ಅಂದರೆ, ಇದು ನಮ್ಮ ಬ್ರದರ್ ಎಂಡು ಮತ್ತು ವೈನಿದ ಕುಬ್ಸದ ಕಾರ್ಯಕ್ರಮ ಇತ್ತು. ಸೊ ಎಷ್ಟು ಚಂದ ಅಲಂಕಾರ ಮಾಡಿದಾರೆ ನೋಡ್ರಿ. ಡೆಕೋರೇಷನ್ಸ್ ಎಲ್ಲ ಎಷ್ಟು ಚಂದ ನೀಟಾಗಿ ಅರೇಂಜ್ಮೆಂಟ್ ಐತಿ. ಮುಂದ್ಗಡೆ ಡಾಲ್ಸ್ ಆಗಲಿ, ಹಣ್ಣು, ಆಮೇಲೆ ಲಡ್ಡುಗಳಾಗಲಿ, ಬ್ಯಾಕ್ ಸೈಡೆಲ್ಲ ನನ್ನ ಕೃಷ್ಣಂದ, ನನ್ನ ಫೇವ್ರೇಟ್ ಹರೇ ಕೃಷ್ಣಂದ, ಆ ಪುಟ್ಟ ಕೃಷ್ಣಂದ ಫೋಟೋಸ್ ಆಗಲಿ ಎಷ್ಟು ಚಂದ ಇಟ್ಟಾರ ಅಂತಂದ್ರೆ ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಸಿಕ್ಕಾಪಟ್ಟೆ ಸಖತ್ತಾಗಿ ಅರೇಂಜ್ಮೆಂಟ ಮತ್ತು ಫುಡ್ಡ ಎಲ್ಲನೂ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಏನಂತಂದ್ರೆ, ಇದು ನೋಡ್ರಿ, ಗೆಳೆಯರ ಬಳಗ ಅವ್ರದ್ದೆಲ್ಲ ಫೋಟೋಶೂಟ್ ನಡೆಯತೈತಿ. ಅದಕ್ಕಿಂತ ಮುಂಚೆ ನಾವು ಫೋಟೋಶೂಟ್ ಮಾಡ್ಕೊಂಡಿದ್ವಿ. ಸೊ ಇನ್ನೊಂದು ಏನಂತಂದ್ರೆ, ನಾನು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಯಾರು ಅವ್ರಿಗೆ ನಜರ್ ಮಾಡಬೇಡ್ರಿ ಅಂತ ಕೇಳ್ಕೊತೀನಿ. ಅವ್ರಿಗೆ ಒಂದು ಒಳ್ಳೆ ಹೆಲ್ದಿ ಬೇಬಿ ಆಗಲಿ, ಅವರು ಹೆಲ್ದಿಯಾಗಿರಲಿ ಅಂತ ನಾನು ಪ್ರೇ ಮಾಡ್ತೀನಿ. ಓಕೆ, ಗಾಡ್ ಬ್ಲೆಸ್ you. ನೋಡಿರಿ, ಇಲ್ಲಿ ಡಾಲ್ ಎಷ್ಟು ಚಂದ ಐತಿ, ಕ್ಯೂಟಾಗೈತಿ. ನಂಗಂತೂ ಸಖತ್ ಇಷ್ಟ ಆಯ್ತು. ಅರೇಂಜ್ಮೆಂಟ್ ಅಂತೂ ಸೂಪರ್ ಡೂಪರ್ ಆಗಿತ್ತು. ಆಮೇಲೆ thank you for inviting us.
ತರ ಕಾಯಿಪಲ್ಯ ಎಲ್ಲ ಕಟ್ ಮಾಡಿ ಎಲ್ಲ ಕಟ್ಟನ್ರಿ. ಆದ್ರೆ ಮತ್ತ್ ವಯಸ್ಸು ತೀರಾ ಬರಾತೈತಿ. ಸಂಜೆಗ್ ಊಟ ಮಾಡ್ತಾರ್ರಿ. ಮುಂಜಾನೆ ಇಲ್ಲ, ಅವ್ರು ಊಟ ಮಾಡ್ತಾರ ಪದ.
ಹಾಂ, ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಈಗ ನಾವು ಕುಬ್ಸಕ್ಕೆ ಹೋಗಿ ಬಂದೀವಿ ನೋಡ್ರಿ. ಇನ್ನು ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಬೇಕು. ಮೂರುವರೆ ಇಟ್ಟ ಇಲ್ಲಿ ನಮ್ಮ ಅಣ್ಣನ ವೈಫ್ದು ಕುಬ್ಸಿತ್ತು. ಸೊ ಕುಬ್ಸಕ್ಕೆ ಹೋಗಿ ಬಂದೀವಿ. ಮತ್ತು ನಿಮ್ಮದು ಎಲ್ಲ ಊಟ ಆಗೈತೆ ಅಂತ ಅನ್ಕೋತೀನಿ. ಮತ್ತೇನು ವಿಶೇಷ?